Koo Koo T V.
ಒಂದಾನೊಂದು ಕಾಲದಲ್ಲಿ ಒಂದೂರಲ್ಲಿ ಕರೆಂಟಿನ ವ್ಯವಸ್ಥೆ ಇರಲಿಲ್ಲ. ಈ ಥರದ್ದೇ ಒಂದೂರು ಮಂದ್ರಾಚಲವಾಗಿತ್ತು. ಇಬ್ಬರು ಕಳ್ಳರು ರಾತ್ರಿ ಸಮಯದಲ್ಲಿ ಆ ಊರಲ್ಲಿ ಕಳ್ಳತನ ಮಾಡ್ತಾ ಇದ್ರು. ಅವರಿಬ್ರೂ ಸೇರ್ಕೊಂಡು ಒಂದ್ ಕಡೆ ಕಳ್ಳತನ ಮಾಡಿ ಇನ್ನೊಂದ್ ಕಡೆ ಕಳ್ಳತನ ಮಾಡ್ಬೇಕು ಅಂತ ಶುರು ಮಾಡ್ಕೊಂಡಿದ್ರು.
ಅರೆ ರಂಗ, ಇವತ್ತೇನ್ ಸಿಕ್ತು ಅಂತದ್ದು? ಎಲ್ಲಿ ತೋರ್ಸು. ನಾನು ಎಲ್ಲ ನೋಡಾಯ್ತು. ಇವತ್ತು ಒಳ್ಳೆ ಮಾಲೆ ಸಿಕ್ಕಿದೆ. ಆದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಸಿಕ್ಕಿದ್ರೆ. ನಿನಗಿನ್ನೂ ಸಮಾಧಾನ ಆಗಿಲ್ವಾ ಇಷ್ಟು ಕಳ್ತನ ಮಾಡಿದ್ಮೇಲೂ ಕೂಡ? ಯಾಕೆ, ನಿನಗ್ ಸಮಾಧಾನ ಆಯ್ತಾ? <laughs> ನನಗೂ ಇನ್ನೂ ಸಮಾಧಾನ ಆಗಿಲ್ಲ. ಗೊತ್ತಿಲ್ಲ ಎಷ್ಟ್ ದಿನದಿಂದ ಯೋಚನೆ ಮಾಡ್ತಾ ಇದ್ದೆ. ನೀನ್ ಹೇಳಿದ್ರೆ ಬೇರೆ ಎಲ್ಲಾದ್ರೂ ಕೈ ಚಳಕ ತೋರಿಸ್ಬೋದಾಗಿತ್ತು ಅಷ್ಟೇ ತಾನೇ. ಬಾ ಹೋಗೋಣ, ಯಾವ್ದಾದ್ರು ಮನೆನ ಗುಡ್ಸಿ ಗುಂಡಾಂತರ ಮಾಡೋಣ. ಬಾ, ಯಾವ್ದಾದ್ರು ದೊಡ್ಡ ಕುರಿನೇ ಹುಡ್ಕೋಣ. ಇದು ಮುಖ್ಯಸ್ಥನ ಮನೆ ಅನ್ಸುತ್ತೆ. ಹಾ, ಅವ್ರದೇ ಮನೆ. ಮತ್ತೆ ಅವ್ರಿಗಿಂತ ದುಡ್ಡಿರೋರು ಈ ಊರಲ್ಲಿ ಬೇರೆ ಯಾರಿದ್ದಾರೆ? ಸರಿಯಾಗಿ ಹೇಳ್ತಿದ್ಯಾ. ಬಾ, ಅವನ್ ತಿಜೋರಿ ಇಲ್ಲೇ ಎಲ್ಲೋ ಇಟ್ಟಿರ್ಬೇಕು. ಎಲ್ಲ ತಯಾರಿ ಮಾಡಿಟ್ಕೋ ತಿಜೋರಿ ಓಪನ್ ಮಾಡೋದಕ್ಕೆ. ಹಾ, ಎಲ್ಲ ತಯಾರಿದೆ. ಅಲ್ಲಿದೆ ತಿಜೋರಿ, ಅಲ್ನೋಡು.
ಅವರಿಬ್ರು ಆ ತಿಜೋರಿ ಹತ್ರ ಹೋಗ್ತಾನೆ. ರಂಗ ಆ ತಿಜೋರಿನ ತೆಗಿಯೋಕೆ ಶುರು ಮಾಡ್ತಾನೆ.
ಅಯ್ಯೋ, ಇನ್ನೂ ಎಷ್ಟು ಸಮಯ ಆಗುತ್ತೋ? ಇನ್ನು ಓಪನ್ನೇ ಮಾಡಿಲ್ವಲ್ಲ. ಅಯ್ಯೋ ಅಣ್ಣ, ಇದು ತಿಜೋರಿ, ಶೂ ಲೇಸಲ್ಲ. ಎಳ್ದ ತಕ್ಷಣ ಬರೋದಕ್ಕೆ ಸ್ವಲ್ಪ ಸಮಾಧಾನ ಮಾಡ್ಕೋ. ಹಾ ಹಾ ಸರಿ ಸರಿ.
ಆಗ ತಿಜೋರಿ ಓಪನ್ ಆಗುತ್ತೆ. ಆಗ ರಂಗ ನಗ್ತಾ ಆ ತಿಜೋರಿನ ತೆಗಿತಾನೆ.
ವಾ, ಒಪ್ಕೊಳ್ಳೇಬೇಕು ಗುರು. ಸ್ವಲ್ಪ ನೋಡು, ಚಿನ್ನ ಮುತ್ತು ರತ್ನ ದುಡ್ಡು ಎಲ್ಲ ಇದೆ ಇಲ್ಲಿ. ಹಾ, ತುಂಬಿಸ್ಕೋ, ಎಲ್ಲ ತುಂಬಿಸ್ಕೋ. ಒಂದೇ ಒಂದು ನೋಟ್ ಉಳ್ಸು ಸಾಕು, ಮುಖ್ಯಸ್ಥಂಗೆ ಏನಾದ್ರೂ ಉಪಯೋಗಕ್ಕೆ ಬರ್ಬೋದು. <laughs> ಉಶ್, ನಿಧಾನ, ಈಗ ನಡಿ ಬೇಗ.
ಅವರಿಬ್ರು ಅಲ್ಲಿರೋ ಹಣನ ತಗೊಂಡು ಅಲ್ಲಿಂದ ಹೊರಟು ಹೋಗ್ತಾರೆ. ಮಾರನೇ ದಿನ ಬೆಳಿಗ್ಗೆ ಆಗುತ್ತೆ. ಮುಖ್ಯಸ್ಥ ಎದ್ದು ಆ ತಿಜೋರಿ ಇರೋ ರೂಮ್ ಒಳಗಡೆ ಹೋಗ್ತಾನೆ. ಅವ್ನ್ ಹೋಗ್ ನೋಡ್ದಾಗ ತಿಜೋರಿ ಓಪನ್ ಆಗಿರುತ್ತೆ.
ಅಯ್ಯೋ ಭಾಗ್ಯವತಿ, ನೀನಿ ತಿಜೋರಿ ಓಪನ್ ಮಾಡಿ ಇಟ್ಬಿಟ್ಯಾ ಹೇಗೆ?
ಇಲ್ಲ, ನಾನ್ ಯಾವ ತಿಜೋರಿನೂ ಓಪನ್ ಮಾಡಿಲ್ಲ. ನೀವೇ ಕ್ಲೋಸ್ ಮಾಡೋದನ್ನ ಮರ್ತ್ಬಿಟ್ಟಿದ್ರಿ ಅನ್ಸುತ್ತೆ. ಮುಖ್ಯಸ್ಥ ರುಕ್ಮಿಣಿ ಮಾತ್ ಕೇಳಿ ಆ ತಿಜೋರಿ ಇರೋ ರೂಮ್ ಒಳಗಡೆ ಹೋಗಿ ನೋಡ್ತಾನೆ.
ಅಯ್ಯೋ ದೇವ್ರೇ, ಇದೇನಾಗೋಯ್ತು? ಇಲ್ಲಿದ್ದಿದ್ದ ಎಲ್ಲ ದುಡ್ಡು ಚಿನ್ನ ಎಲ್ಲ ಮಾಯ ಆಗೋಯ್ತಲ್ಲ.
ಮುಖ್ಯಸ್ಥನ್ ಮಾತ್ ಕೇಳಿಸ್ಕೊಂಡು ರುಕ್ಮಿಣಿ ಆ ರೂಮ್ ಒಳಗಡೆ ಹೋಗಿ ನೋಡ್ತಾಳೆ. ತಿಜೋರಿಯಲ್ಲಿರೋ ಹಣ ಎಲ್ಲಿ ಹೋಯ್ತು? ಅಯ್ಯೋ ದೇವ್ರೇ, ಇದೇನ್ ನಮಗ್ ಬಂದಿರೋ ಕಷ್ಟ.
ಈಗ ನಾವಿಬ್ರು ಏನ್ ಮಾಡೋದು ರುಕ್ಮಿಣಿ? ನಾನ್ ಜೀವನ ಪೂರ್ತಿ ದುಡ್ದಿರೋ ದುಡ್ಡೆಲ್ಲ ಒಂದೇ ರಾತ್ರಿಯಲ್ಲಿ ಮಾಯ.
ನೀವೇ ಮುಖ್ಯಸ್ಥರಲ್ವಾ, ನೀವೇ ಏನಾದ್ರೂ ಮಾಡಿ. ಊರಲ್ಲಿ ಕೂಡ ಎಷ್ಟೋ ದಿನದಿಂದ ಕಳ್ಳತನ ಆಗ್ತಿದೆ. ಆದ್ರೆ ನೀವು ಈ ಸಮಸ್ಯೆಗೆ ಇನ್ನೂ ಪರಿಹಾರ ಕೂಡ ಮಾಡಿಲ್ಲ. ಮತ್ತೆ ಈಗ ನೋಡಿ, ನಮ್ಮನೆಯಲ್ಲಿನೇ ಕಳ್ಳತನ ಆಗೋಯ್ತು.
ನನಗೆ ಗೊತ್ತು ಇದನ್ನೆಲ್ಲ ಅರಗಿಸ್ಕೊಳ್ಳೋದಕ್ಕೆ ಸಮಯ ಬೇಕಾಗುತ್ತೆ ಅಂತ, ಆದ್ರೆ ಆಗ್ತಾನೆ ಇಲ್ವಲ್ಲ. ನಾನು ಹೋಗಿ ಪಂಚಾಯತಿ ಸೇರಿಸ್ತೀನಿ, ಇದಕ್ಕೇನಾದ್ರೂ ಒಂದ್ ಮಾಡ್ಲೇಬೇಕು.
ಹೋಗಿ ಏನಾದ್ರೂ ಮಾಡಿ, ನೀವಿಲ್ಲೇ ನಿಂತ್ಕೋಬೇಡಿ. ಮುಖ್ಯಸ್ಥ ಅಲ್ಲಿಂದ ಹೊರಟು ಹೋಗ್ತಾನೆ. ಸ್ವಲ್ಪ ಹೊತ್ತಲ್ಲೇ ಒಂದು ಮರದ ಕೆಳಗಡೆ ಊರಿನ ಜನರು ಬಂದು ಸೇರ್ತಾರೆ. ಪಂಚಾಯಿತಿ ಶುರು ಆಗುತ್ತೆ.
ನಿನ್ನೆ ರಾತ್ರಿ ನನ್ನ ಮನೆಯಲ್ಲಿ ಕಳ್ತನ ಆಗಿದೆ. ತಿಜೋರಿಯಲ್ಲಿರೋ ಎಲ್ಲ ದುಡ್ಡು ಕಳ್ತನ ಮಾಡಿ ಆ ಕಳ್ಳ ಓಡೋಗಿದ್ದಾನೆ. ನನ್ನ ಮನೆಯಲ್ಲೂ ಕಳ್ತನ ಆಗಿದೆ. ಇದೇನು ಮೊದಲನೇ ಸರಿ ಆಗ್ತಾ ಇರೋದಲ್ಲ, ಈ ರೀತಿ ಎಷ್ಟೊಂದು ಕಳ್ತನ ಆಗಿದೆ. ಆಗ ಯಾರು ಪಂಚಾಯತಿ ಕರೀಲೇ ಇಲ್ಲ. ಹಾ, ಏನ್ ಹೇಳಿದ್ರು ಅಂದ್ರೆ ರಾತ್ರಿ ಆದ್ಮೇಲೆ ಕತ್ಲೆ ಬರೋದು ಯಾರು ತಪ್ಸಕ್ಕಾಗುತ್ತಾ? ಹಿಂಗೆಲ್ಲ ಹೇಳಿ ಜನರು ಬಾಯಿ ಮುಚ್ಚಿಸ್ತಾ ಇದ್ರು. ಇವಾಗ ಸ್ವತಃ ಅವ್ರಿಗೆ ಆದ್ಮೇಲೆ ಇವಾಗ ಪಂಚಾಯತಿ ಸೇರ್ಸಕ್ ಬಂದಿದ್ದಾರೆ. ಬಂದ್ರಪ್ಪ, ಮನೆಗೆ ಹೋಗೋಣ. ಹಾ ಬನ್ನಿ, ರಾತ್ರಿ ಬಂದ್ಮೇಲೆ ಇವ್ರಿಗೂ ಗೊತ್ತಾಗ್ಲಿ ಕಳ್ತನ ಆದ್ರೆ ಹೇಗನ್ಸುತ್ತೆ ಅಂತ. ನಮ್ ಬಡವ್ರ ದುಡ್ಡು ಅಂದ್ರೆ ಇವ್ರಿಗೆಲ್ಲ ಬೇಜವಾಬ್ದಾರಿ ಜಾಸ್ತಿ, ಆದ್ರೆ ನಮಗೂ ಕೂಡ ಅದು ಅಷ್ಟೇ ಮುಖ್ಯ ತಾನೇ. ಇವ್ರಿಗೆ ಇವ್ರ ತಿಜೋರಿ ದುಡ್ಡೇ ಮುಖ್ಯ. ರಾತ್ರಿ ಏನಾದ್ರೂ ವ್ಯವಸ್ಥೆ ಮಾಡಿದ್ರೆ ಆಗ ಪಂಚಾಯತಿ ಸೇರ್ಸಿ.
ಮುಖ್ಯಸ್ಥನಿಗೆ ಅವನ್ ಹೇಳಿದ ಮಾತುಗಳನ್ನೇ ನೆನಪು ಮಾಡಿ ಲಚ್ಚು ಮತ್ತೆ ಊರ್ನವ್ರು ಸೇರ್ಕೊಂಡು ಅಲ್ಲಿಂದ ಹೊರಟು ಹೋಗ್ತಾರೆ. ಮುಖ್ಯಸ್ಥನ್ ಮನೆ ಕಳ್ಳತನ ಆದಾಗ ಅವನಿಗೆ ಅರ್ಥ ಆಗುತ್ತೆ, ಇದರಿಂದ ಅವನಿಗೆ ತುಂಬಾನೇ ಅವಮಾನ ಆಗುತ್ತೆ. ಈ ಕಾರಣದಿಂದ ಮುಖ್ಯಸ್ಥನ್ಗೆ ಬೇಜಾರಾಗುತ್ತೆ. ಮುಖ್ಯಸ್ಥ ಅಲ್ಲಿಂದ ತನ್ನ ತೋಟದೊಳಗಡೆ ಹೋಗ್ತಾನೆ.
ಇದೆಲ್ಲ ನಂದೇ ತಪ್ಪು. ಜನ ಎಲ್ಲ ಸರಿಯಾಗೇ ಹೇಳ್ತಾ ಇದಾರೆ, ಮುಖ್ಯಸ್ಥ ಏನೋ ಆಗ್ಬಿಟ್ಟೆ, ಆದ್ರೆ ಊರಿನ ಜನರ ಸಮಸ್ಯೆ ಬಗ್ಗೆ ತಲೆ ಕೆಡ್ಸ್ಕೊಳ್ಳೇ ಇಲ್ಲ. ಹಾಗೆ ತಳ್ಕೊಂತಾ ಬಂದೆ. ಎಲ್ಲ ಹೋದ್ಮೇಲೆ ಇವಾಗ ಯೋಚನೆ ಮಾಡಿ ಏನ್ ಪ್ರಯೋಜನ ಹೇಳಿ? ಈಗ ಸಮಾಧಾನ ಮಾಡ್ಕೊಳ್ಳೋದಾದ್ರೂ ಹೇಗೆ ಅಂತ.
ಆಗ ಮುಖ್ಯಸ್ಥನಿಗೆ ತನ್ನ ಗದ್ದೆಯಲ್ಲಿ ಏನೋ ಒಂದು ಹೊಳಿತಿರೋದನ್ನ ನೋಡ್ತಾನೆ.
ಆ ಗದ್ದೆಯಲ್ಲಿ ಏನ್ ಹೊಳಿತಾ ಇರೋದು?
ಮುಖ್ಯಸ್ಥ ಆ ಹೊಳೆಯೋ ಜಾಗಕ್ಕೆ ಹೋಗ್ತಾನೆ. ಅಲ್ಲಿ ಹೋಗಿ ನೋಡ್ದಾಗ ಅಲ್ಲೊಂದು ಮಣಿ ಹೊಳೆಯುತ್ತಾ ಇರುತ್ತೆ. ಆಗ ಅಲ್ಲಿ ಒಂದು ನಾಗರಹಾವು ಆ ಜಾಗದಲ್ಲಿ ಬರುತ್ತೆ.
ಹಾವು, ಹಾವು, ಅಯ್ಯೋ ಹಾವು ಕಾಪಾಡಿ! ಶಾಂತನಾಗು ಬಾಲಕ. ಈ ಈ ಹಾವು ಮಾತಾಡ್ತಾ ಇದೆಯಲ್ಲ? ಹಾ, ಮಾತಾಡ್ಲೇಬೇಕು ಬಾಲಕ, ಯಾಕಂದ್ರೆ ವಿಷಯ ಅಂತದಿದೆಯಲ್ಲ. ನನಗಿನ್ನೇನು ಐವತ್ತು ವರ್ಷ ಆಗ್ತಿದೆ ನಾಗರಾಜ. ನೀವು ನನ್ನ ಬಾಲಕ ಅಂತ ಯಾಕೆ ಕರಿತಾ ಇದ್ದೀರಾ? ಯಾಕಂದ್ರೆ ನನಗಂತೂ ನೂರು ವರ್ಷಗಳಾಗಿದೆಯಲ್ಲ. ಹಾಗಿದ್ರೆ ನೀನು ಬಾಲಕನೇ ತಾನೇ? ನನ್ನ ಕ್ಷಮಿಸ್ಬಿಡಿ ನಾಗರಾಜ, ನನ್ನನ್ನ ಇಲ್ಲಿಂದ ಹೋಗೋದಕ್ ಬಿಡಿ. ನಾನ್ ನಿಮ್ಮ ನಾಗಮಣಿ ಕಳ್ತನ ಮಾಡೋದಕ್ ಬಂದಿಲ್ಲ, ಏನೋ ತಪ್ಪಾಗಿರ್ಬೋದು. ಏನಾದ್ರೂ ವರ ಕೇಳು. ವರನಾ? ಹಾ, ನಾನು ಶಿಕ್ಷೆ ಕೊಡೋದಕ್ ಬಂದಿಲ್ಲ. ನಾಗಮಣಿ ಯಾವುದೇ ಕಾರಣಕ್ಕೂ ಮನುಷ್ಯರ ಕಣ್ಣಿಗೆ ಬೀಳ್ಬಾರ್ದು. ಅದೇ ಕಾರಣಕ್ಕೆ ನೀನು ಒಂದು ವರ ಕೇಳು. ಯಾಕಂದ್ರೆ ತಪ್ಪು ನಂದು. ನಾನ್ ನಿನಗಿದು ಕಾಣೋ ಹಾಗೆ ಮಾಡ್ಬಿಟ್ಟೆ. ವರದಾನ ಪಡಿತಿದ್ದಾಗೆ ನಿನಗೆ ನಾಗಮಣಿ ಬಗ್ಗೆ ಎಲ್ಲ ಮರ್ತು ಹೋಗುತ್ತೆ. ಮತ್ ನಿನಗೆ ಕೇವಲ ಆ ವರದಾನ ಮತ್ತೆ ನಾನ್ ನೆನಪಲ್ಲಿ ಉಳಿತೀನಿ. ವರದಾನನ? ಪ್ರಭು, ಇದನ್ ಕೇಳ್ತಾ ಇದ್ರೆ ನಗು ಬರ್ತಾ ಇದೆ ನನಗೆ. ಇದೇ ನನಗೆ ಕೆಲವು ದಿನಗಳ ಮುಂಚೆ ಸಿಕ್ಕಿದ್ರೆ ನಾನು ನಿಮ್ಮ ಹತ್ರ ಚಿನ್ನ ಮತ್ತೆ ದುಡ್ಡು ಕೇಳ್ತಾ ಇದ್ದೆ.
ಆದ್ರೆ ನಾನೀಗ ಮುಖ್ಯಸ್ಥನಾಗಿ ನನ್ನ ಜವಾಬ್ದಾರಿ ಏನು ಅಂತ ಈಗ ತಾನೇ ಗೊತ್ತಾಗಿದೆ. ನಾನ್ ನಿಮ್ಮ ಹತ್ರ ಏನ್ ಕೇಳ್ಬೇಕು ಅಂತೀನಿ ಅಂದ್ರೆ, ನೀವು ರಾತ್ರಿ ಹೊತ್ತು ಬೆಳಕು ತೋರಿಸಿ ಮತ್ತೆ ಊರಲ್ಲಿ ಆಗ್ತಿರೋ ಕಳ್ತನ ನಿಲ್ಲಿಸ್ಬಿಡಿ. ಈ ವರದಾನ ನಾನ್ ನಿನಗೆ ಕೊಡಕ್ಕಾಗಲ್ಲ. ಅದ್ರ ಬದಲಿಗೆ ಬೇರೆ ಏನಾದ್ರೂ ಏನ್ ಬೇಕು ಕೇಳು. ಇಲ್ಲ ಪ್ರಭು, ಆ ವರ ಕೊಡೋದಾದ್ರೆ ನನಗೆ ಕೊಡಿ. ನನಗೆ ಕೇವಲ ನನ್ನ ಊರಿನವರ ಸಮಸ್ಯೆಗೆ ಪರಿಹಾರ ಬೇಕು. <laughs> ಇದು ಸರಿ, ಆದ್ರೆ ಪ್ರಕೃತಿಗೆ ವಿರುದ್ಧವಾಗಿ ಯಾವುದೇ ವರದಾನ ಕೊಡುವಂತ ಶಕ್ತಿ ನನ್ನ ಹತ್ರ ಇಲ್ಲ. ಆದ್ರೆ ನಾನು ನಿನಗೆ ಈ ಬೀಜ ಕೊಡ್ತೀನಿ. ಇದನ್ನ ನೀನು ನಿನ್ನ ಹೊಲದಲ್ಲಿ ಬಿತ್ತು. ಕೇವಲ ಒಂದು ತಿಂಗಳಲ್ಲಿ ನಿಮ್ಮ ಊರಿನ ಸಮಸ್ಯೆ ಎಲ್ಲ ನಿಂತು ಹೋಗುತ್ತೆ. ಧನ್ಯವಾದ ಪ್ರಭು.
ಮುಖ್ಯಸ್ಥ ಸಂತೋಷದಿಂದ ತನ್ನ ಊರಿಗೆ ವಾಪಸ್ ಹೋಗಿ ಅಲ್ಲಿ ಪಂಚಾಯ್ತಿನ ಕರೀತಾನೆ.
ಅಯ್ಯೋ, ಏನ್ ವಿಷಯ? ಇಷ್ಟು ಬೇಗ ರಾತ್ರಿ ಕೂಡ ಹಗಲ್ ತರ ಇರೋದಕ್ಕೆ ಯಾವ್ದಾದ್ರು ದಾರಿ ಹುಡುಕಿದ್ರ ಮುಖ್ಯಸ್ಥರೇ?
<laughs> ಇನ್ನು ಕೆಲವು ಗಂಟೆ ಆಗಿದೆ ಅಷ್ಟೇ. ಒಂದ್ ವೇಳೆ ಮಾತು ವಾಪಸ್ ತಗೊಳ್ಳೋದಿದ್ರೆ ನಮ್ಗೆ ಈಗ್ಲೇ ಹೇಳ್ಬಿಡಿ, ನಾವು ಸುಮ್ನೆ ಇಲ್ಲಿಂದ ಹೋಗ್ತೀವಿ. ಇಲ್ಲ ಇಲ್ಲ, ಇರಿ, ನನ್ನ ಮಾತು ಕೇಳಿ.
ಹೇಳಿ.
ನಾನು ಒಂದು ದಾರಿ ಹುಡುಕಿದ್ದೀನಿ.
ಮುಖ್ಯಸ್ಥ ಅವರೆಲ್ರಿಗೂ ಎಲ್ಲ ವಿಷಯವನ್ನ ತಿಳಿಸ್ತಾನೆ.
ಆದ್ರೆ ಆ ಬೀಜಗಳನ್ನ ಬಿತ್ತೋದ್ರಿಂದ ನಮ್ಮ ರಾತ್ರಿ ಸಮಸ್ಯೆ ಹೇಗೆ ನಿವಾರಣೆ ಆಗತ್ತೆ?
ಇದೆಲ್ಲ ನಾಳೆ ನಮ್ಗೆ ಹೊಲಕ್ಕೆ ಹೋದ್ಮೇಲೆನೆ ಗೊತ್ತಾಗುತ್ತೆ. ನಾನ್ ನಿಮ್ನ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನಾಳೆ ನೀವೆಲ್ಲರೂ ನಮ್ಮ ಹೊಲಕ್ಕೆ ಬಂದ್ಬಿಡಿ. ನಿಜ ಹೇಳ್ಬೇಕು ಅಂದ್ರೆ ನನಗೆ ನಿಮ್ಮ ಮಾತಿನ ಮೇಲೆ ನಂಬಿಕೆನೇ ಬರ್ತಾ ಇಲ್ಲ. ಆದ್ರೂ ಪರವಾಗಿಲ್ಲ, ನಾಳೆ ಬಂದು ನೋಡ್ತೀನಿ ಮುಖ್ಯಸ್ಥರೇ, ನಿಮ್ಮ ಮಾತು ನಿಜ ನಾವು ಸುಳ್ಳು ಅಂತ.
ಮಾರನೇ ದಿನ ಎಲ್ರೂ ಜನರು ತಮ್ಮ ಕೆಲಸಗಳನ್ನ ಮುಗಿಸ್ಕೊಂಡು ಮುಖ್ಯಸ್ಥನ ಗದ್ದೆ ಹತ್ರ ಬರ್ತಾರೆ. ಅಲ್ಲಿ ಬಂದ್ ನೋಡ್ದಾಗ ಅಲ್ಲಿ ದೊಡ್ಡ ದೊಡ್ಡ ಕುಂಬಳಕಾಯಿಗಳು ಬೆಳೆ ಬೆಳೆದಿದ್ವು. ಅದರಲ್ಲಿ ಎರಡು ಕಣ್ಣುಗಳು ಮತ್ತೆ ಬಾಯಿ ಕೂಡ ಮೂಡ್ ಬಂದಿತ್ತು.
ಇದ ನಮ್ಮ ಸಮಸ್ಯೆಗೆ ಪರಿಹಾರ ಮುಖ್ಯಸ್ಥರೇ?
ಹಾ, ಇದೆ. ಗಮನ ಇಟ್ಟು ನೋಡು. ಇವಾಗ ಹಗ್ಲಲ್ವಾ, ಅದಕ್ಕೆ ಬೆಳಕು ಸ್ವಲ್ಪ ಕಡಿಮೆ ಬರ್ತಾ ಇದೆ. ಆದ್ರೆ ಖಂಡಿತವಾಗ್ಲೂ ಹೊಳಿತಾ ಇದೆ. ಹಾ, ವಿಷಯ ಏನೋ ಸರಿ, ಆದ್ರೆ ಇದನ್ನ ಬಳಸೋದಾದ್ರೂ ಹೇಗೆ? ಊರಿನ ಪ್ರತಿಯೊಬ್ಬ ವ್ಯಕ್ತಿ ಇದನ್ನ ತನ್ನ ಮನೆಗೆ ತಗೊಂಡು ಹೋಗ್ಬೇಕು. ಮತ್ತೆ ಊರಿನ ಮುಖ್ಯ ದಾರಿಗಳಲ್ಲಿ ಇದನ್ನ ಕಂಬಗಳಿಗೆ ಹಾಕ್ಬೇಕು. ಯಾಕಂದ್ರೆ ರಾತ್ರಿ ಹೊತ್ತಲ್ಲಿ ಯಾರೂ ಕೂಡ ಕಳ್ತನ ಮಾಡಬಾರ್ದು. ನಿಮ್ ಮೇಲೆ ಅನುಮಾನ ಪಟ್ಟಿದ್ದಕ್ಕೆ ಕ್ಷಮಿಸ್ಬಿಡಿ ಮುಖ್ಯಸ್ಥರೇ. ನಿಮ್ಗೆ ತುಂಬಾ ತುಂಬಾ ಧನ್ಯವಾದ. ಧನ್ಯವಾದ ಹೇಳೋ ಅವಶ್ಯಕತೆ ಏನೂ ಇಲ್ಲ. ನಮ್ಮನೇಲಿ ಕಳ್ತನ ಆದಾಗ ನನಗೆ ಅರ್ಥ ಆಗಿದ್ದು ಈ ಸಮಸ್ಯೆ ಎಷ್ಟೊಂದು ಗಂಭೀರವಾಗಿದೆ ಅಂತ.
ಧನ್ಯವಾದ. ನಾವೀಗ ಇದನ್ನ ನಮ್ಮ ಮನೆಗೆ ಹಾಕೊಂಡ್ಬಿಡ್ತೀವಿ.
ಅವರೆಲ್ಲರೂ ಕುಂಬಳಕಾಯಿನ ತಗೊಂಡು ಅಲ್ಲಿಂದ ಹೊರಟು ಹೋಗ್ತಾರೆ. ಹೀಗೆ ಸ್ವಲ್ಪ ದಿನಗಳು ಕಳೆದು ಹೋಯ್ತು. ಪೂರ್ತಿ ಊರು ರಾತ್ರಿ ಹೊತ್ತು ಬೆಳಕಿನಿಂದ ಹೊಳಿತಾ ಇತ್ತು. ಅವತ್ತು ಮತ್ತೆ ಬೆಳದಿಂಗಳ ರಾತ್ರಿಯಾಗಿತ್ತು. ಆ ರಾತ್ರಿ ಆಕಾಶದಲ್ಲಿ ಚಂದ್ರ ಮಿನುಗುತ್ತಾ ಇತ್ತು.
ಆಗ ಇಬ್ಬರು ಕಳ್ಳರು ಆ ಊರಿಗೆ ಬರ್ತಾರೆ.
ಅಯ್ಯೋ, ಇದೇನೋ ಇದು, ಇಡೀ ಊರೇ ಹೆಂಗ್ ಹೊಳಿತಾ ಇದೆ ಅಂದ್ರೆ ಎಲ್ಲ ಕಡೆ ಹಗ್ಲೇ ಇರೋ ಹಾಗೆ ಅನ್ನಿಸ್ತಾ ಇದೆ. ಆದ್ರೆ ಇನ್ ಮುಂದೆ ನಾವು ಕಳ್ತನ ಮಾಡೋದಾದ್ರೂ ಹೇಗೆ? ಇನ್ ಮುಂದೆ ತುಂಬಾ ಕಷ್ಟ ಆಗುತ್ತೆ. ಹಾ, ಕಷ್ಟ ಏನೋ ಹೌದು, ಆದ್ರೆ ಪರವಾಗಿಲ್ಲ, ಬೆಳಕಷ್ಟೇ ಇರೋದಲ್ವಾ. ಆದ್ರೆ ಜನ ಮಲಗಿದಾರ್ ತಾನೇ. <laughs> ಸರಿಯಾಗಿ ಹೇಳ್ದಣ. ಬಾ, ಈಗ ನಮ್ಮ ಕೈ ಚಮತ್ಕಾರ ತೋರ್ಸೋಣ. ಹಾ, ನಡಿ.
ಆ ಇಬ್ಬರು ಕಳ್ಳರು ಮುಖ್ಯಸ್ಥನ ಮನೆ ಹತ್ರ ಬಂದು ನಿಲ್ತಾರೆ.
ನನ್ಗನ್ಸುತ್ತೆ ಈ ಮುಖ್ಯಸ್ಥನ ಹತ್ರ ತುಂಬಾ ದುಡ್ಡಿದೆ ಅಂತ. ಅದಕ್ಕೆ ಊರ್ಗೆಲ್ಲ ಬೆಳಕು ಕೊಡೋ ಈ ಕುಂಬಳಕಾಯಿನ ಇವನ್ ಮನೆಗೂ ಹಾಕಿಸ್ಕೊಂಡಿದ್ದಾನೆ. ಹಾ, ಬಾ ಹೋಗ್ ನೋಡೋಣ.
ಆ ಇಬ್ರು ಕಳ್ಳರು ಸೇರ್ಕೊಂಡು ತುಂಬಾ ಬುದ್ಧಿವಂತಿಕೆಯಿಂದ ಬಾಗ್ಲನ್ನ ತೆಗೆದು ಒಳಗಡೆ ಹೋಗ್ತಾರೆ. ಅಚಾನಕ್ಕಾಗಿ ಆ ಕುಂಬಳಕಾಯಿ ಅವರನ್ನ ಹಿಡಿದ್ಬಿಡುತ್ತೆ.
ಆ, ಬಿಡು ನನ್ನ, ಬಿಡು.
ಅವರಿಬ್ರು ಕಿರ್ಚೋದನ್ನ ಕೇಳಿಸ್ಕೊಂಡು ಲಚ್ಚು, ಮಲ್ಕಾನ್, ಮುಖ್ಯಸ್ಥ ಮತ್ತೆ ರುಕ್ಮಿಣಿ ಸ್ವಲ್ಪ ಹೊತ್ತಲ್ಲೇ ಅಲ್ಲಿಗ್ ಬರ್ತಾರೆ.
ಕಳ್ಳ ಕಳ್ಳ ಕಳ್ಳ!
ಅಯ್ಯೋ ದೇವ್ರೆ, ನೋಡಿ ನಮ್ಮೂರಲ್ಲಿ ಹೇಗ್ ಕಳ್ತನ ಮಾಡಕ್ ಬಂದಿದ್ದಾರೆ ಇವ್ರು.
ಹಾ, ಒಳ್ಳೇದಾಯ್ತು, ನಾಗದೇವತೆ ಕೃಪೆಯಿಂದ ಕುಂಬಳಕಾಯಿ ನಮ್ಮನ್ನೆಲ್ಲ ಕಾಪಾಡ್ಬಿಡ್ತು. ಮಾಲೀಕ್ರೆ, ಕ್ಷಮಿಸ್ಬಿಡಿ ಮಾಲೀಕ್ರೆ, ಇನ್ ಮುಂದೆ ಯಾವತ್ತೂ ಹೀಗ್ ಮಾಡಲ್ಲ. ನಿಮ್ಮೆಲ್ಲ ದುಡ್ಡನ್ನು ವಾಪಸ್ ಕೊಟ್ಬಿಡ್ತೇವೆ. ದಯವಿಟ್ಟು ಈ ಕುಂಬಳಕಾಯಿಂದ ನಮ್ಮನ್ನ ಕಾಪಾಡಿ. ಹಾ, ಎಷ್ಟೊಂದ್ಸಲ ಕುಂಬಳಕಾಯಿ ತಿಂದಿದ್ದೀವಿ, ಆದ್ರೆ ಇವತ್ತು ಅನ್ನಿಸ್ತಾ ಇದೆ ಈ ಕುಂಬಳಕಾಯಿ ನಮ್ಮನ್ನೇ ತಿನ್ನುತ್ತೆ ಅಂತ. <laughs>
ನಿಮ್ಮನ್ನ ತಿಂದ್ರೆ ಒಳ್ಳೇದಾಯ್ತಲ್ವಾ? ಕಳ್ತನ ಮಾಡ್ಕೊಂಡು ಓಡ್ ಹೋಗ್ತಾ ಇದ್ರಲ್ವಾ, ನಿಮ್ಗ್ ಹೀಗೆ ಆಗ್ಬೇಕು. ಆ ಇಬ್ರು ಕಳ್ಳರು ಕಳ್ತನದಿಂದ ಸಿಕ್ಕಾಕೊಂಡ್ರು. ಆ ಕುಂಬಳಕಾಯಿ ಲೈಟ್ ಬೆಳಕಿಂದ ಇಡೀ ಊರು ಸುರಕ್ಷಿತವಾಗಿರೋ ಹಾಗಾಯಿತು.
Koo Koo T V.